Welcome to wishful aduge Mane.
Welcome to wishful Aduge Mane.
ಇವತ್ತು ಅವಲಕ್ಕಿಯಿಂದ ಏನು ಪ್ರತಿಭಾ ಸ್ಪೆಷಲ್ಲು?
ಇವತ್ತು ನೋಡಿ, ಅವಲಕ್ಕಿ ಅಂದರೆ ಉತ್ತರ ಕರ್ನಾಟಕ ರೆಸಿಪಿ. ಸೊ ಇಲ್ಲಿ ನಾನು ದಪ್ಪ ಅವಲಕ್ಕಿ ಆಶಾ, ನಾರ್ಮಲಾಗಿ ನೀವು ಉಪ್ಪಿಟ್ಟಿಗೆ ತೊಗೋತೀರಲ್ಲ ನೋಡಿ, ಆ ಅವಲಕ್ಕಿನ ತೊಗೊಂಡಿರೋದು ಇಲ್ಲಿ.
ಹಾಂ.
ಸೊ ಇವತ್ತೇ ಹೌದು, ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಅಲ್ಲ, ಮೀಡಿಯಮಾಗಿ ಬರುತ್ತೆ ಅವಲಕ್ಕಿ.
ತೆಳುನೂ ಇಲ್ಲ ದಪ್ಪನೂ ಇಲ್ಲ ಅನ್ಸುತ್ತಲ್ಲ? ಹಾಂ ಹಾಂ ಹಾಂ.
ಸೊ ಈ ಅವಲಕ್ಕಿನ ನಾವು ಇಲ್ಲಿ ತಗೋಬೇಕು. ಮತ್ತು ಅವಲಕ್ಕಿಯಿಂದ ಆಶಾ, ಇವತ್ತು ನಾವೇನು ಪಕೋಡ ಮಾಡ್ತಾ ಇಲ್ಲ, ಇಡ್ಲಿ ಮಾಡ್ತಾ ಇಲ್ಲ, ಆಮೇಲೆ ರೊಟ್ಟಿ ಮಾಡ್ತಾ ಇಲ್ಲ.
ಹಾಂ.
ಸೊ ಇವತ್ತೇ ಅವಲಕ್ಕಿಯಿಂದ ಒಂದು ಡಿಫ್ರೆಂಟ್ ರೆಸಿಪಿನ ಮಾಡೋಣ, ಯುನೀಕ್ ರೆಸಿಪಿ, ಕಡಿಮೆ ಟೈಮಲ್ಲಿ ಮತ್ತು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಬೇಗನೆ ಆಗುವಂಥ ಒಂದು ರೆಸಿಪಿನ ಮಾಡ್ಕೊಳ್ಳೋಣ.
ಓಕೆ ಹ್ಞೂ ಹ್ಞೂ ಓಕೆ.
ಬ್ಯಾಚ್ಲರು ಕೂಡ ಮಾಡ್ಕೋಬೋದು. ಸೊ ಇವತ್ತಿಂದ ಈ ರೆಸಿಪಿ ಅವಲಕ್ಕಿಯಿಂದ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಬೇಕು.
ಇದ್ರ ಒಳಗಡೆ ಆಶಾ, ಒಂದು ಕಪ್ದಷ್ಟು ರವೆನ ತಗೊಂಡಿರೋದು.
ಹ್ಞೂ ಯಾವ ರವೆ ಪ್ರತಿಭಾ?
ದಪ್ಪ ರವೆ, ಉಪ್ಪಿಟ್ಟಿನ ರವೆ.
ಹ್ಞೂ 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 ಓಕೆ ಹಾಂ ಹಾಂ.
ಇದೇ ನಮ್ಗೆ ಹುರಿಯೋಂಗಿಲ್ಲ, ಹಸಿದೇ ಯೂಸ್ ಮಾಡೋದು. ಸೊ ಇದೇ ದಪ್ಪ ರವಕ್ಕೆ ಇಲ್ಲಿ ನಾನು ಒಂದು ಕಪ್ ದಪ್ಪ ರವೆಗೆ ಅರ್ಧ ಕಪ್ಪದಷ್ಟು ಅವಲಕ್ಕಿನ ತಗೊಂಡಿರೋದು.
ಓಕೆ.
ತೋರಿಸಿದ್ದೀನಿಲ್ಲ ನಿಮಗೆ ಆಗಾಳಿ, ಆ ಅವಲಕ್ಕಿನೇ ತಿಳು ಅವಲಕ್ಕಿ, ಮೀಡಿಯಮ್ ಬರುತ್ತಲ್ಲ.
ಹಾಂ.
ಮತ್ತು ಪೇಪರ್ ಅವಲಕ್ಕಿನೂ ತೊಗೋಬಾರ್ದು, ಇಲ್ಲ ನಾವು ಮಾಡೋ ಹಾಂ ತುಂಬ ಸಾಫ್ಟ್ ಆಗುತ್ತೆ.
ಮೀಡಿಯಮ್ ದಪ್ಪ. ಹಾಂ ಹಾಂ ಸಾಫ್ಟ್ ಆಗುತ್ತೆ.
ನಾವು ಮಾಡುವಂಥ ರೆಸಿಪಿ ಅಷ್ಟು ಕರೆಕ್ಟಾಗಿ ಬರಲ್ಲ, ಅದಕ್ಕೆ ಟೆಕ್ಚರು ಬರಲ್ಲ. ಸೊ ನಾರ್ಮಲಾಗಿ ಮೀಡಿಯಮ್ ಅವಲಕ್ಕಿನೇ ತಗೊಳ್ಳಿ.
ಓಕೆ.
ಇಲ್ಲ ಇದ್ರಕ್ಕಿಂತ ದಪ್ಪ ಅವಲಕ್ಕಿ ತಗೋತೀನಿ ಅಂದರೆ ಅದನ್ನು ನೆನೆ ಹಾಕಬೇಕಾಗತ್ತೆ ಒಂದು ಐದು ನಿಮಿಷ.
ಹ್ಞೂ ಹ್ಞೂ ನೆನೆಸ್ಬಿಟ್ಟು ಆಮೇಲೆ ಮಿಕ್ಸಿ ಜಾರಿಗೆ ಹಾಕೋಬೇಕಾಗತ್ತಾ?
ಹೌದು, ಇದು ಅಂದರೆ ನಾವು ಡೈರೆಕ್ಟಾಗಿ ಹಾಕೋಬೋದು.
ಓಕೆ. ಹಾಂ
ಇವಾಗ ಫಸ್ಟ್ ಇದು ಎರಡೂ ಆಶಾ ಸಣ್ಣದಾಗಿ ರುಬ್ಕೊಂಡು ಬರೋಣ.
ಹಾಂ ಪೌಡರ್ ಥರನೇ ರುಬ್ಕೊಂಬರ್ಬೇಕು.
ನೀರು ಹಾಕದೆ ರುಬ್ಕೊಂಡು ಬರಬೇಕು. ಹೌದು ನೋಡಿ, ಈ ಥರ ನಾವು ಸಣ್ಣದಾಗಿ ಪೌಡ್ರ್ ಥರ ರುಬ್ಕೊಂಡು ಬಂದಿರೋದು. ಇದ್ರೊಳಗಡೆ ನೀರು ಹಾಕಿಲ್ಲ, ಇದೇ ಥರ ನಾವು ಪೌಡ್ರ್ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಆಶಾ ಇದ್ರ ಒಳಗಡೆ ಒಂದು ಕಪ್ಪದಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ.
ಹ್ಞೂ ಯಾವ ಮೊಸರಾದ್ರೂ ಆಗುತ್ತಾ ಪ್ರತಿಭಾ?
ಯಾವ ಮೊಸರಾದ್ರೂ ಆಗುತ್ತೆ. ಜಾಸ್ತಿ ಹುಳಿ ಮೊಸರು ಇದ್ದರೆ ಒಂದು ಕಪ್ದಷ್ಟು ಹಾಕೋಬೇಡಿ, ಅರ್ಧ ಕಪ್ಪಿನಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲ ಸಪ್ಪೆ ಇದೆ ಅಂದರೆ ಒಂದು ಕಪ್ ಹಾಕ್ಕೊಳ್ಳಿ.
ಹಾಂ ಮೊಸರು.
ಎಷ್ಟು ರವೆ ಅಷ್ಟು ಮೊಸರು. ಹುಳಿ ಇದ್ದರೆ ಮಾತ್ರ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ.
ಓಕೆ.
ಸೊ ಇದಕ್ಕೇ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಫೈನಾಗಿ ದೋಸೆ ಹದದ ಥರ ರುಬ್ಕೊಂಡು ಬರಬೇಕು.
ಓಕೆ, ದೋಸೆ ಬ್ಯಾಟರ್ ಹೇಗಿರುತ್ತೋ ಹಾಗೆ ಹಾಂ ನೋಡಿ, ನಾವು ಈ ಥರ ಸಣ್ಣದಾಗಿ ರುಬ್ಕೊಂಬಂದಿದ್ದೀವಿ.
ಅದೇ ಥರ ರುಬ್ಕೊಂಡು ಬರಬೇಕು.
ಇದನ್ನೀಗ ಸಪ್ರೇಟ್ ಒಂದು ಬೌಲ್ ಒಳಗಡೆ ಹಾಕ್ಕೊಳ್ಳೋಣ.
ನೋಡಿ, ಇವಾಗ ಒಂದು ಬೌಲಲ್ಲಿ ನಾವು ಮಾಡ್ಕೊಂಡಿರುವಂಥ ಬ್ಯಾಟರನ್ನು ಹಾಕ್ಕೊಳ್ಳೋಣ. ಇದೇ ಮಿಕ್ಸಿ ಜಾರಕ್ಕಾಶ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣಂತೆ.
ಹ್ಞೂ ಹ್ಞೂ ನೋಡಿ
ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇರೋದು. ತುಂಬ ಥಿಕ್ಕಾಗಿರಬಾರ್ದು ಬ್ಯಾಟರು, ಸ್ವಲ್ಪ ಥಿನ್ನಾಗಿಯೇ ಇರಬೇಕು. ಸೊ ನೋಡಿ, ಇದು ನೀಟಾಗಿ ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಬೇಕಲ್ವಾ?
ಹೌದು, ಆಲ್ರೆಡಿ ನಾವು ಮಿಕ್ಸಿಗೆ ಹಾಕೋದ್ರಿಂದ ಇದ್ರೊಳಗಡೆ ಯಾವುದೇ ಥರ ಗಂಟು ಬರಲ್ಲ ಆಶಾ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನೀರು ಹಾಕಿರ್ತೀವಲ್ಲ ಮೇಲ್ಗಡೆಯಿಂದ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಹೌದು,
ಸೊ ನೋಡಿ, ಇವಾಗ ಇದು ಮಿಕ್ಸ್ ಆದ ನಂತರ ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರ ಒಳಗಡೆ ಇವಾಗ ಫ್ರೆಶ್ ಆಗಿ ಕಟ್ ಮಾಡ್ಕೊಂಡಿರೋಂಥ ಕೊಬ್ಬರಿನ ತಗೊಂಡಿರೋದು. ಸೊ ಇದು ಹಸಿ ಕೊಬ್ಬರಿ ಇದೆ.
ಹಾಂ ಹಾಂ
ಇದನ್ನು ಸಣ್ಣದಾಗಿ ಸ್ಲೈಸಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ.
ತುರಿದು ಬೇಕಾದ್ರೆ ಹಾಕೋಬೋದಲ್ಲ?
ತುರಿದು ಬೇಕಾದ್ರೂ ಹಾಕೋಬಹುದು.
ಓಕೆ
ಇದಕ್ಕೇನೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕೊಳ್ಳೋಣ. ಇದು ಆಶಾ ನಾವು ಫುಟಾಣಿ ಅಂತೀವಿ.
ಹಾಂ ಹೌದು.
ಇದೇನು ಜಾಸ್ತಿ ಬೇಕಾಗಿಲ್ಲ ಒಂದು ಸ್ವಲ್ಪ ಒಂದು ಹಿಡಿ ಇದ್ದರೆ ಸಾಕು ಒಂದು ಕಪ್ ಕೊಬ್ಬರಿಗೆ ಒಂದು ಹಿಡಿ ಹುರ್ಗಡ್ಲೆ.
ಹ್ಞೂ ಹ್ಞೂ ಹಾಂ
ನೋಡಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಇಷ್ಟು ಹಾಕಿ ಆಶಾ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ರುಬ್ಕೊಂಡು ಬರೋಣ.
ಹಾಂ ಫಸ್ಟು.
ಹೌದು. ಸೊ ನೋಡಿ, ಚಟ್ನಿನ ಈ ಥರ ರುಬ್ಕೊಂಡು ಬಂದಿರೋದು, ಸಣ್ಣಾಗಿಯೇ ರುಬ್ಕೊಂಡಿದ್ದೆ. ಇನ್ನು ಇದ್ರ ಒಳಗಡೆ ಆಶಾ ನಾವು ಉಪ್ಪೆಲ್ಲ ಹಾಕಿಲ್ಲ.
ಹ್ಞೂ ಹೌದು. ಬೇರೆ ಏನೇನು ಹಾಕ್ತೀಯ ಪ್ರತಿಭಾ?
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ನೀವು ಚಟ್ನಿಗೆ ಮುಂಚೆನೇ ಹಾಕೊಂಡ್ರೆ ಏನಾಗುತ್ತಂದರೆ ಇದ್ರದ್ದೆಲ್ಲ ಒಗರು ಅಂಶ ಬಿಡುತ್ತೆ ಆಶಾ. ಸೊ ಆವಾಗ ಚಟ್ನಿ ಟೇಸ್ಟ್ ಬರಲ್ಲ.
ಓಕೆ ಹಾಂ ಹಾಂ
ನಿಮ್ಗೆ ಅಥೆಂಟಿಕ್ ಆಗಿ ಟೇ ಹೋಟೆಲ್ ಟೇಸ್ಟ್ ಬೇಕಂದರೆ ಇದೇ ಥರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಖಾರದ ತಕ್ಕಂಗೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು, ಆ್ಯಸಿಡಿಟಿ ಆಗುತ್ತೆ ಅಂದವರು ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೀವು ಬೇಕಂದರೆ ನೀರು ಹಾಕ್ಕೊಂಡು ಸಣ್ಣ ಮಾಡ್ಕೋಬೋದು ಬಟ್ ನಾನು ಇಲ್ಲಿ ಗಟ್ಟಿ ಚಟ್ನಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇವಾಗ ನೀರು ಹಾಕೊಳ್ಳೋದು ಬೇಡ.
ಹ್ಞೂ ಹ್ಞೂ ಓಕೆ
ಹಾಗೇನೆ ಒಂದು ಎರಡು ಸರ್ತಿ ಸುತ್ ಇದನ್ನು ಸಣ್ಣ ಮಾಡ್ಕೊಂಡು ಬರೋಣ.
ಸಣ್ಣ ಮಾಡ್ಕೊಂಬ
ನೋಡಿ, ಕಲರ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ನಿಮ್ಗೆ ಗ್ರೀನ್ ಕಲರ್ ಬೇಕಂದರೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕ್ಕೊಂಡಿದ್ರೆ ಇನ್ನೂ ಕಲರ್ ಡಾರ್ಕ್ ಆಗಿ ಬರುತ್ತೆ.
ಹಾಂ ಕಲರ್ ಕೂಡ ಚೆನ್ನಾಗಿ ಬರುತ್ತೆ.
ಬಟ್ ನನಗೆ ಲೈಟ್ ಗ್ರೀನ್ ಕಲರ್ ಇಷ್ಟ ಅಂತ ಹೇಳ್ಬಿಟ್ಟು ಈ ಈ ಥರ ಹಾಕ್ಕೊಂಡಿರೋದು.
ಹಾಂ ಓಕೆ
ಸೊ ಇವಾಗ ಈ ಚಟ್ನಿನ ಪಕ್ಕಕ್ಕಿಡೋಣ. ಚಟ್ನಿ ರೆಡಿಯಾಗಿದೆ. ನೀವು ಬೇಕಂದರೆ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳಿ ಬಟ್ ನಾನು ಇವತ್ತು ಇದಕ್ಕೆ ಒಗ್ಗರಣೆ ಹಾಕೋತಾ ಇಲ್ಲ ಯಾಕಂದರೆ ಇದು ಕಾಯಿ ಚಟ್ನಿ ಅಲ್ಲ ಆಶಾ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಒಗ್ಗರಣೆ ಹಾಕೊಳ್ಳಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಇದು ನಮ್ಮ ಚಟ್ನಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ಇವಾಗ ನಮ್ಮದು ಬ್ಯಾಟ್ರಿ ಏನಾಗಿದೆ ಅಂತ ನೋಡೋಣ. ಸೊ ನೋಡಿ ನಮ್ಮದು ದೋಸೆ ಹಿಟ್ಟು ನೆಂದಿದೆ ಒಂದು ಐದು ನಿಮಿಷ ಚಟ್ನಿ ಆಗೋ ತನಕ ನೆಂದಿದೆ ನೋಡು ಆಶಾ.
ಹ್ಞೂ ಹ್ಞೂ ಹೌದು.
ಸೊ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಇಷ್ಟಿದೆ ಯಾಕಂದರೆ ರವೆ ಹಾಕೋದ್ರಿಂದ ಸ್ವಲ್ಪ ಇದಕ್ಕೆ ನೆನೆಗೆ ಬಿಡಬೇಕು ಇವಾಗ ಇದಕ್ಕೆ ಆಶಾ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ ಯಾಕಂದರೆ ಇನ್ನೂ ನಾವು ಉಪ್ಪು ಹಾಕೊಂಡಿಲ್ಲ. ಉಪ್ಪು ಮಾತ್ರ ನಾವು ದೋಸೆನ ಹಾಕಬೇಕಾದ್ರೆ ಮಾಡ್ಕೋಬೇಕು. ಬಟ್ ಇವತ್ತು ನಾವು ದೋಸೆ ಥರ ಮಾಡ್ತಾ ಇಲ್ಲ ಆಶಾ ದೋಸೆ ಬ್ಯಾಟರೆ, ಬಟ್ ದೋಸೆ ಮಾಡ್ತಾ ಇಲ್ಲ.
ಹಾಂ ಹೌದು. ಓಕೆ.
ಅದೇ ಥರ ಇನ್ನೂ ಒಂದು ರೆಸಿಪಿನ ಮಾಡ್ತಾ ಇರೋದು. ಸೊ ನೋಡಿ, ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಇಲ್ಲಿ ನಾನು ಈನೋನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಕುಕ್ಕಿಂಗ್ ಸೋಡಾನು ಹಾಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಈನೋನ ಹಾಕೊಂಡಿರೋದು, fruit salt Eno.
ಹಾಂ ಹಾಂ
ಸೊ ನೀವು ಬೇಕಂದರೆ ಅರ್ಧ ಸ್ಪೂನಷ್ಟು ಕುಕ್ಕಿಂಗ್ ಅಡುಗೆ ಸೋಡಾನು ಹಾಕೋಬೋದು.
ಓಕೆ
ಇಲ್ಲ ನಾವು ಸಂಜೆ ಮಾಡ್ತೀವಿ ಅಂದರೆ ಹಿಟ್ಟನ್ನು ನೆನೆಯೋಕ್ಕಿಟ್ಬಿಟ್ಟು ಈನೋ ಸೋಡಾ ಇಲ್ಲದೇನೂ ಕೂಡ ಮಾಡ್ಕೋಬೋದು.
ಸಂಜೆ ಕೂಡ ಮಾಡ್ಕೊಬೋದು ಅದೇ ಥರ
ಹೌದು. ಸೊ ಇವಾಗ ನಾವು ಇನ್ಸ್ಟಂಟ್ ಮಾಡ್ತಾ ಇದ್ದೀವಿ ಹಾಗಾಗಿ ಇದು ಫರ್ಮೆಂಟ್ ಮಾಡೋಕ್ಕೆ ಇಲ್ಲಿ ಈನೋ ಅಥವಾ ಕುಕ್ಕಿಂಗ್ ಸೋಡಾನ ಬಳಸಬೇಕಾಗತ್ತೆ.
ಹ್ಞೂ
ಸೊ ನೋಡಿ, ಎಷ್ಟು ಚೆನ್ನಾಗಿ ನೊರೆ ನೊರೆ ಥರ ಬಂದಿದೆ ಇವಾಗ.
ಹೌದು.
ಬಟ್ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ ಹಾಕೊಂಡ ನಂತರ.
ಮಾಮೂಲು ಇಡ್ಲಿ ಬ್ಯಾಟರ್ ಹದ ಬಂದಿದೆ ಪತಿ.
ಹೌದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೊರೆ ನೊರೆ ಅಂತ ಬಂದಿದೆ. ಸೊ ಇವಾಗ ನಾವು ಇದನ್ನು ದೋಸೆನ ಹಾಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಅಪ್ಪಂ ಪ್ಯಾನನ್ನು ತಗೊಂಡಿರೋದು. ನೀವು ಬೇಕಂದರೆ ನಾರ್ಮಲ್ ಪ್ಯಾನನ್ನು ಇಟ್ಕೋಬೋದು ದೋಸೆದು. ಇವಾಗ ಇದು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದ ನಂತರ ಇದ್ರ ಒಳಗಡೆ ನಾವು ಹಿಟ್ಟನ್ನು ಹಾಕೊಳ್ಳೋಣ, ನಾವು ಮಾಡ್ಕೊಂಡಿರೋಂಥ ಹಿಟ್ಟು. ಸೊ ನೋಡಿ, ನೀವು ಬೇಕಂದರೆ ಈ ಥರನೂ ಇದನ್ನು ಮಾಡ್ಕೋಬೋದು ಇಲ್ಲ ಅಂದರೆ ಹಿಟ್ಟನ್ನು ತಿರುಗಿಸ್ಬಿಟ್ಟು ಮಾಡ್ಕೋಬೋದು ಆಶಾ.
ಹಾಂ ಓಕೆ.
ಬಟ್ ನಾನು ಫಸ್ಟ್ ಇದೇ ಥರ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ನಿಮಿಷ ಆಗಿದೆ ಲೋ ಫ್ಲೇಮಲ್ಲಿ, ತುಂಬ ಚೆನ್ನಾಗಿ ಬೈದಿದೆ. ಇದನ್ನು ಟಚ್ ಮಾಡಿದರೆ ಸಾಕು ಆಶಾ, ತಾನೇ ಬಂದುಬಿಡುತ್ತೆ.
ಓಪನ್ ಆಗುತ್ತೆ ಹಾಂ
ನೋಡಿ, ಇದೇನು ಇನ್ನೊಂದು ಸೈಡ್ ಬೇಯಿಸ್ಬೇಕಂತೇನಿಲ್ಲ, ನಮ್ಮದು ಅಪ್ಪಂ ರೆಡಿಯಾಗಿದೆ. ಸೊ ನೋಡಿ, ದಿಢೀರಂತ ಅಪ್ಪಂನೂ ಕೂಡ ಮನೆಯಲ್ಲಿ ಮಾಡ್ಕೋಬಹುದು. ಅಕ್ಕಿ ಬೇಳೆ ನೆನೆಸಲೇಬೇಕು, ರುಬ್ಬೇಬೇಕಂತ ಏನಿಲ್ಲ. ಸೊ ದಿಢೀರಂತ ಮಾಡ್ಕೊಳ್ಳುವಂಥ appam recipe. ಸೊ ಇದೇ ಥರ ಇನ್ನೊಂದು ಹಾಕಿ ನೋಡೋಣ. ಸೊ ನೆಕ್ಸ್ಟ್ ಇನ್ನೊಂದು ಅಪ್ಪಂ ಹಾಕಬೇಕಂದ್ರೆ ಇದನ್ನು ನೀವು ಒಂದು ಸರ್ತಿ ಒರೆಸ್ಕೋಬೇಕು.
ಎಣ್ಣೆ ಏನು ಹಾಕಂಗಿಲ್ವಾ ಪ್ರತಿಭಾ?
ಇಲ್ಲ, ಎಣ್ಣೆಯನ್ನು ಹಾಕುವಂಗಿಲ್ಲ.
ಹ್ಞೂ ಹ್ಞೂ
ಸೊ ಇದಕ್ಕೆ ನಾನು ಇಲ್ಲಿ ಒಂದೂವರೆ ಸೌಟ್ ಹಾಕೋತೀನಿ. ಆಮೇಲೆ ಇಮಿಡಿಯೇಟಾಗಿ ಇದನ್ನು ನಾವು ಈ ಥರ ತಿರುಗಿಸ್ಕೋಬೋದು. ಇವಾಗ ಸುತ್ತ ಒಂದು ಸ್ವಲ್ಪ ಆಯಿಲನ್ನು ಹಾಕೋತೀನಿ. ಹಾಕ್ಕೊಂಡು ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ನಿಮಿಷ ಬೇಯಿಸ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇವಾಗ ಫ್ಲೇಮನ್ನು ಲೋ ಅಲ್ಲಿ ಫುಲ್ ಲೋ ಅಲ್ಲಿ ಮಾಡಿಕೊಂಡು ತುಂಬ ಚೆನ್ನಾಗಿ ಕಲರ್ ಬಂದಿದೆ ಆಶಾ ಸೊ ಇದನ್ನು ಕೂಡ ನಾವು ತಕ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಹೌದು.
ಸೊ ದಿಢೀರ್ ಅಪ್ಪಂ
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಸೊ ಇದನ್ನು ಯಾವ ಥರ ತಿನ್ನೋದು, ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ
ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಅಪ್ಪಂ ರೆಡಿಯಾಗಿದೆ. ಅಪ್ಪಂ ಸೈಜು, ಅಪ್ಪಂ ಶೇಪು ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಮತ್ತು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬಂದಿದೆ.
ತುಂಬಾ ರುಚಿಯಾಗಿರುತ್ತೆ.
ನೋಡಿ
ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಹೌದು, ಆಮೇಲೆ ಪರ್ಫೆಕ್ಟ್ ಅಪ್ಪಮ್ ಇದೆ ನೋಡಿ, ತೂತ ತೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಇನ್ಸ್ಟಂಟಾಗಿ ನಾವು ಅಪ್ಪಮ್ಮನ್ನು ಯಾವ ಥರ ಮಾಡ್ಕೋಬೋದು ಅಂತ ನೋಡಿದ್ದೀರಾ. ಇದ್ರ ಜೊತೆ ಆಶಾ ಇವಾಗ ನಾವು ಮಾಡ್ಕೊಂಡಿರುವಂಥ ಕಾಯಿ ಚಟ್ನಿ ಈ ಥರ ಅಪ್ಪಮ್ಮ ಮೇಲೆ ಇಟ್ಕೊಂಡು ತಿಂತಾ ಇದ್ದರೆ ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ ಐದು ಅಪ್ಪಮ್ಮ ತಿಂತಾರೆ
ಹ್ಞೂ ತಿಂತಾರೆ. ಒಂದು ಎರಡು ಅಂತಿದ್ದವರು ಐದು ಗ್ಯಾರಂಟಿ ತಿಂತಾರೆ.
ಅಷ್ಟೇ ಸಾಫ್ಟು, ಅಷ್ಟೇ ಮೃದುವಾಗಿ. ನೋಡಾಶ ಟೇಸ್ಟು ಇನ್ಸ್ಟಂಟ್ ಅಪ್ಪಮ್ಮ ಚಟ್ನಿ ರೆಸಿಪಿ.
ಹ್ಞೂ ಬಾಯಲ್ಲಿಟ್ಟರೆ ಮೆಲ್ಟ್ ಆಗ್ತದೆ ಪ್ರತಿಭಾ. ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಮೊಸರು ಹುಳಿ
ಯಾವುದ್ರದ್ದು ಇದಿಲ್ಲ, ತುಂಬಾ ರುಚಿಯಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ
ಓಕೆ, ಸೊ ನೋಡಿ ಇನ್ಸ್ಟಂಟ್ ಅಪ್ಪಮ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ನಾನು ತಿಂದ್ಬಿಟ್ಟು ಹೇಳ್ತೀನಿ. ಹ್ಞೂ, ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಸಾಫ್ಟಾಗಿ ಮೆಲ್ಟ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಬೆಣ್ಣೆಗಿಂತಾನೂ ಸಾಫ್ಟಾಗಿದೆ.
ಹೌದು.
ಅಷ್ಟಂದ್ರೆ ಅಷ್ಟು ರುಚಿಯಾಗಿದೆ. ಇನ್ಸ್ಟಂಟಾಗಿ ಮನೆಯಲ್ಲಿ ಯಾರಾದರೂ ಬಂದ್ರೂ ಈ ಥರ ಒಂದು ಹೊಸ ಅಪ್ಪಂ ರೆಸಿಪಿನ ನೀವು ಮಾಡಿಕೊಡ್ಬೋದು. ನೆನೆಸೋದು ರುಬ್ಬೋದು ಫಜೀತಿ ಇಲ್ಲ, ಯಾಕಂದರೆ ಈ ದಿಢೀರ್ ಅಂತ ಮಾಡ್ಕೋಬೋದು. ಸೊ ನಿಮಗೆ ಈ appam recipe ಇಷ್ಟ ಆಗಿದ್ರೆ ಅದ್ರ ಜೊತೆ ಕಾಯಿ ಚಟ್ನಿನೂ ಕೂಡ ದಿಢೀರಾಗಿ ಯಾವ ಥರ ಮಾಡೋದು ಅಂತಲೂ ನೋಡಿದ್ದೀರಾ. ಸೊ ಕಾಯಿ ಚಟ್ನಿ ಮತ್ತು appam recipe ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful ಅಡುಗೆ ಮನೆಯಲ್ಲಿ thank you.
Thank you.